ಕುಮಟಾ ತಾಲೂಕಿನ ದೀವಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಣಕೋಣದಲ್ಲಿ ಮಕರ ಸಂಕ್ರಾಂತಿಯಂದು ಶ್ರೀ ಬಂಗಾರಮ್ಮ ದೇವತೆಯ ವಿಶೇಷ ಪೂಜಾ ಕಾರ್ಯಕ್ರಮವು ಶ್ರದ್ಧಾಭಕ್ತಿ ಸಡಗರ ಸಂಭ್ರಮದಿಂದ ನಡೆಯಿತು. ಅಘನಾಶಿನಿ ನದಿಯಲ್ಲಿ ಇರುವ ಬಂಗಾರಮ್ಮ ದೇವಿಯ ಮೂರ್ತಿಯು ಅಘನಾಶಿನಿ ನದಿಗೆ ಉಬ್ಬರ, ಮಳೆಗಾಲ ಪ್ರವಾಹ ಬಂದರೆ ಸಂಪೂರ್ಣ ಮುಳುಗುತ್ತದೆ. ಹಿಂದೆ ತನ್ನ ಭಕ್ತಾದಿಗಳಿಗೆ ಬಂಗಾರವನ್ನು ನೀಡುತ್ತಿದ್ದ ಈ ದೇವಿಗೆ ಬಂಗಾರಮ್ಮ ಎಂಬ ಹೆಸರು ಬಂದಿತು ಎಂದು ಸ್ಥಳೀಯರು ತಿಳಿಸುತ್ತಾರೆ. ಬಡವರು ತಮ್ಮ ಮನೆಯಲ್ಲಿ ಮದುವೆ ಮುಂತಾದ ಕಾರ್ಯ ಮಾಡುವಾಗ, ಗೃಹಿಣಿಯರು ತಮ್ಮ ತವರು ಮನೆಗೆ, ಬಂಧುಗಳ ಮನೆಗೆ ಹೋಗುವಾಗ ಬಂಗಾರದ ಒಡವೆ ಇಲ್ಲದಿದ್ದರೆ ಈ ದೇವಿಯ ಬಳಿ ಸಂಜೆ ಹೊತ್ತು ಬಂದು ಬೇಡಿಕೊಂಡರೆ ಅಂಥವರಿಗೆ ಮರುದಿನ ದೇವಿ ಬೇಕಾದ ಒಡವೆ ಕರುಣಿಸುತ್ತಿದ್ದಳು. ಆದರೆ ಆ ಒಡವೆಯನ್ನು ಬಳಕೆ ಮಾಡಿದ ನಂತರ ಅದನ್ನು ದೇವಿಯ ಬಳಿ ಬಂದು ವಾಪಸ್ ಕೊಡಬೇಕಿತ್ತು. ಯಾರೋ ಆಸೆಬುರುಕರು ಅದನ್ನು ಹಿಂದಿರುಗಿ ದೇವಿಗೆ ಕೊಡದಿದ್ದಾಗ ದೇವಿ ಮುನಿದು ಬಂಗಾರ ಕೊಡುವುದನ್ನೇ ನಿಲ್ಲಿಸಿದಳು ಎಂಬುದು ಐತಿಹ್ಯ. ಈ ಬಂಗಾರ ದೇವತೆಗೆ ಬಾಳೆಹಣ್ಣು ಹಾಗೂ ಪಂಚಕಜ್ಜಾಯ ಬಿಟ್ಟರೆ ಭಕ್ತರು ಬೇರೆ ಯಾವ ನೈವೇದ್ಯವನ್ನು ನೀಡುವುದಿಲ್ಲ. ಇಲ್ಲಿ ಜಿಲ್ಲೆಯ ಬೇರೆ ಬೇರೆ ಸಮಾಜದ ಭಕ್ತರು ಪೂಜೆ ಕೊಡುತ್ತಾರೆ. ಊರಿನ ಹೊರಗಿದ್ದ ಈ ದೇವಿಗೆ ಪೂಜೆ ಸಲ್ಲಿಸಲೆಂದೇ ಸಂಕ್ರಾಂತಿಗೆ ಊರಿಗೆ ಬರುತ್ತಾರೆ. ಸಂಕ್ರಾಂತಿ ಹಾಗೂ ಅದರ ಮರುದಿನ ಹಗಲು ರಾತ್ರಿ ಎನ್ನದೇ ದೇವಿಗೆ ಹರಕೆ, ಪೂಜೆ ಸಲ್ಲಿಸುವುದು ಇಲ್ಲಿಯ ವಿಶೇಷ. ಈ ವರ್ಷ ದೇವಿಯ ವೈಭವೋಪೇತ ಪೂಜೆಯ ನಂತರದಲ್ಲಿ ಶ್ರೀ ಬಂಗಾರಮ್ಮ ಗೆಳೆಯರ ಬಳಗದವರು ವಾಲಿಬಾಲ್ ಪಂದ್ಯ ಆಯೋಜಿಸಿದ್ದರು. ಈ ಸಂದರ್ಭದಲ್ಲಿ ನಾಟಿ ವೈದ್ಯ ಕುಪ್ಪು ಬೊಮ್ಮಗೌಡ, ಸಾರಿಗೆ ಇಲಾಖೆಯ ಮಾದೇವ ನಾಯ್ಕ, ಸೋಲಾರ್ನ ದತ್ತಾತ್ರೇಯ ಭಟ್ ಇವರನ್ನು ಸನ್ಮಾನಿಸಲಾಯಿತು. ಇದರ ಜೊತೆಗೆ ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಶ್ರೀ ಮಂಜುನಾಥ ನ್ಯೂಸ್, ಕುಮಟಾ.